ಫೆಬ್ರವರಿ ಹತ್ತರಂದು ಚಿಕ್ಕೋಡಿಯಲ್ಲಿ ನಡೆಯಲಿರುವ ಹಣಬರ ಯಾದವ ಸಮಾಜದ ಸಮಾವೇಶಕ್ಕಾಗಿ ಚಿಕ್ಕೋಡಿ ನಗರದ ಹಾಲಟ್ಟಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಹಾಲಟ್ಟಿಯ ಶ್ರೀ ಲಕ್ಷ್ಮೀ ದೇವಸ್ಥಾನದಲ್ಲಿ ಚಿತ್ರದುರ್ಗ ಮಠದ ಶ್ರೀಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಸಭೆ ನಡೆಯಿತು. ಚಿಕ್ಕೋಡಿಯಲ್ಲಿ ಆಗಲಿರುವ ಹಣಬರ ಯಾದವ ಸಮಾಜದ ಸಮಾವೇಶವು ಯಶಸ್ವಿಯಾಗಿ ಮಾಡುವ ನಿರ್ಧಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಭರತ್ ಜೋಗಳೆ, ಜಿಲ್ಲಾಧ್ಯಕ್ಷ ಶೀತಲ್ ಮುಂಡೆ, ಪುರಸಭೆ ಸದಸ್ಯ ಸಂತೋಷ್ ಜೋಗಳೆ, ಶ್ರೀಕಾಂತ್ ಪೂಜಾರಿ, ಮಹಾದೇವ್ ಪೂಜಾರಿ, ರಾಜು ಜಾಮಗೌಡರ್, ಗಣಪತಿ ಪೂಜಾರಿ, ರಮೇಶ್ ಪೂಜಾರಿ, ಅಶೋಕ್ ಪೂಜಾರಿ, ನಾರಾಯಣ್ ಜಾಮಗೌಡರ್, ವಿಶಾಲ್ ಜಾಮಗೌಡರ್, ಮಾರುತಿ ಜೋಗಳೆ, ಸಿದ್ದಪ್ಪ ಜೋಗಳೆ, ನಾಗರಾಜ್ ಪೂಜಾರಿ, ಯುವರಾಜ್ ಪೂಜಾರಿ, ಸಂದೀಪ್ ಪೂಜಾರಿ, ಚಿಲ್ಲಪ್ಪ ಪೂಜಾರಿ, ಬಸವರಾಜ್ ಜಾಮಗೌಡರ್, ಶಿವಾನಂದ ಜಾಮಗೌಡರ್, ಚಿದಾನಂದ ಜಾಮಗೌಡರ್, ರಾಜು ತುಕಾರೆ ಸೇರಿದಂತೆ ಮಹಿಳೆಯರು ಹಾಗೂ ಹಾಲಟ್ಟಿಯ ಹಣಬರ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಜಾಗೃತಿ ಅಂತಂದರೆ ಸರ್ಕಾರದ ಕಣ್ ತೆರೆಸುವಂತಹ ಒಂದು ಪ್ರಯತ್ನ. ಎಲ್ಲರೂ ಸಂಘಟಿತರಾಗ್ತಾ ಇದ್ದಾರೆ, ನಾವೇಕೆ ಸಂಘಟಿತರಾಗ್ತಾ ಇಲ್ಲ? ಎಲ್ಲರೂ ಮುನ್ನುಗ್ತಾ ಇದ್ದಾರೆ, ನಾವೇಕೆ ಮುನ್ನುಗ್ಗುತ್ತಾ ಇಲ್ಲ? ಇವೆಲ್ಲ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಲ್ವಾ? ಪರಿಹಾರವನ್ನು ಕಂಡುಕೊಳ್ಬೇಕಲ್ವಾ? ಆ ಪರಿಹಾರಕ್ಕೋಸ್ಕರ ನಾವು ಫೆಬ್ರವರಿ ಹತ್ತನೇ ತಾರೀಕು ಬೃಹತ್ ಸಮಾವೇಶ. ಈ ಸಮಾವೇಶಕ್ಕೆ ನಾಡಿನ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾಗಿರುವಂಥ ಆಗಿರುವಂಥ ಸಿದ್ದರಾಮಯ್ಯನವರು ಬರ್ತಾರೆ, ಡಿ ಕೆ ಶಿವಕುಮಾರ್ ಅವರು ಬರ್ತಿದ್ದಾರೆ. ಕಾರಣ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಸೇರಿದರೆ ಅವರು ಕೂಡ ರಾಜಕಾರಣಿಗಳಿಗೆ ಜನಸಂಖ್ಯೆ ಬೇಕು ಅವರಿಗೆ. ಹೌದಪ್ಪ, ಈ ಈ ಸಮಾಜವು ಕೂಡ ದೊಡ್ಡದಿದೆ, ಎಲ್ಲ ಎಲ್ಲ ಜನಾಂಗದವರು ಇವರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಇವರಿಗೆ ನಾವೇನಾದರೂ ಮಾಡಬೇಕಲ್ಲ ಅಂತೇಳಿ ಅವ್ರ ತಲೆಯಲ್ಲಿ ಹೋಗ್ಬೇಕನ್ನುವಂಥ ದೃಷ್ಟಿಕೋನದಿಂದ ನಾವು ಚಿಕ್ಕೋಡಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ನಾವು ಪ್ರತಿ ವರ್ಷ ಗುರುವಂದನಾ ಕಾರ್ಯಕ್ರಮವನ್ನು ಚಿತ್ರದುರ್ಗದಲ್ಲಿ ಮಾಡ್ತಾ ಇದ್ವಿ. ನಾವು ಆದರೆ ಇದನ್ನ ಚಿಕ್ಕೋಡಿಗೆ ವರ್ಗಾವಣೆ ಮಾಡಿದ್ವಿ ನಾವು. ಈ ಭಾಗದಲ್ಲಿ ತುಂಬ ಜನಸಂಖ್ಯೆ ಇದ್ದರೂ ಕೂಡ ಹಲವಾರು ಸಂಘಟನೆಗಳು ಮಾಡಿದರೆ ಮಾಡಿ ಮಾಡಿ ಅಲ್ಲೇ ಬಿಟ್ಟು ಹೋಗಿರುವಂಥದ್ದು. ನಾವು ಕೂಡ ಬಂದರೆ ಬಿಟ್ಟು ಹೋಗ್ಬಾರ್ದಲ್ಲ ಇದು ಅನ್ನುವಂಥದ್ದೇ ನಮ್ಮ ಮನಸ್ಸಿಗೆ. ಏನಾದರೂ ಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಲ್ವಾ? ಯಾಕೆಂದರೆ ಕೃಷ್ಣ ಪರಮಾತ್ಮ ಸಬಲರ ಪರವಾಗಿರಲಿಲ್ಲ, ದುರ್ಬಲರ ಪರವಾಗಿದ್ದ ಕೃಷ್ಣ ಪರಮಾತ್ಮ. ಆತ ಮನಸ್ಸು ಮಾಡಿದರೆ ಕೌರವರಿಗೆ ರಾಜ್ಯ ಪಟ್ಟವನ್ನು ಧರಿಸ್ಕೊಡ್ಬೋದಾಗಿತ್ತು. ಆದರೆ ನಿಜವಾದ ವಾರಸುದಾರರು ಪಾಂಡವರಿಗೆ ಸೇರಬೇಕು, ಅವರು ದುರ್ಬಲರಿದ್ದಾರೆ ಅಂತೇಳಿ ಅವರಿಗೆ ಸಪೋರ್ಟನ್ನು ಕೊಟ್ಟ ಕೃಷ್ಣ ಪರಮಾತ್ಮ. ಭಗವಂತ ಪಾಂಡವರ ಪರವಾಗಿ ಇದ್ದದಕ್ಕೇ ಅವ್ರಿಗೆ ಹಸ್ತಿನಾಪುರದ ಸಿಂಹಾಸನ ಸಿಕ್ತು. ಯಾರಿಗೆ? ಪಾಂಡವರಿಗೆ. ಕಾರಣ, ಕೃಷ್ಣ ಪರಮಾತ್ಮ ಯಾವತ್ತಿಗೂ ಕೂಡ ದುರ್ಬಲರ ಪರವಾಗಿ ಇರುವಂಥ ವ್ಯಕ್ತಿ. ಯಾರು ಅಬಲೆಯರಿದ್ದಾರೆ, ಯಾರು ಅಬಲರಿದ್ದಾರೆ, ಯಾರು ಶೋಷಿತರಿದ್ದಾರೆ, ಅವರೆಲ್ಲರನ್ನ ಎತ್ತಿ ಹಿಡಿಯುವಂತಹ, ಅವರೆಲ್ಲರ ಪರವಾಗಿ ನಿಂತು ಅವರಿಗೆ ನ್ಯಾಯವನ್ನು ಒದಗಿಸಿಕೊಡುವಂಥ ಒಂದು ಪ್ರಯತ್ನವನ್ನ ಶ್ರೀಕೃಷ್ಣ ಪರಮಾತ್ಮ ದ್ವಾಪರ ಯುಗದಲ್ಲೇ ಮಾಡಿ ಹೋಗಿದ್ದಾರೆ. ಅದನ್ನು ನಾವುಗಳು ಅವತ್ತು ಅವತ್ತು ಉನ್ನತ ಮಟ್ಟದಲ್ಲಿದ್ವಿ, ಆದರೆ ಇವತ್ತು ಹರಿದು ಹಂಚಿ ಹೋಗ್ಬಿಟ್ಟಿದ್ವಿ ನಾವು. ಅವರು ಎಲ್ಲೆಲ್ಲಿ ಹಿರಿಯರು ನೆಲೆಸಿದಾರೋ ಅಲ್ಲಲ್ಲಿ ಸೇರ್ಕೊಂಡ್ಬಿಟ್ಟು ನಾವು ಒಂದು ಕಡೆಗೆ ನೆಲೆಸಿದ್ವಿ ನಾವು. ಹಾಗಾಗಿ ನಾವುಗಳು ಸಂಘಟಿತರಾಗಿ ಫೆಬ್ರವರಿ ಹತ್ತನೇ ತಾರೀಕು ನೀವೆಲ್ಲ ತಾಯಂದ್ರಿದ್ದೀರಿ, ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಬರ್ತಾರೆ ಇಲ್ಲಪ್ಪ? ಎಲ್ಲರೂ ಬರಬೇಕು. ಯಾಕೆಂದ್ರೆ ಒಂದು ಶೈಕ್ಷಣಿಕ ರಂಗದಲ್ಲಾಗಿರ್ಬೋದು, ರಾಜಕಾರಣ ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಯಾವುದೇ ರಂಗದಲ್ಲೇ ನೋಡಿದ್ರು ಕೂಡ ಹಿಂದುಳಿದಿದ್ವಿ. ಮತ್ತೆ ಹಿಂದುಳಿಯೋದು ಬೇಡ ಅಂತ ಇವತ್ತು ಮಗು ಹತ್ರನೇ ತಾಯಿ ಹಾಲು ಕೊಡೋದು. ತಾಯಿ ಇಲ್ಲದ ಸುಮ್ಮನೆ ಹಾಲು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನೀವು ನಿಮ್ಮ ಮನೆಯಲ್ಲಿದ್ದರೆ ನಿಮಗೆ ನಿಮ್ಮ ಸಮಸ್ಯೆಗೆ ಏನು ಪರಿಹಾರವನ್ನು ಯಾರೋ ಕೂಡ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಬೇಕು ನಾವೆಲ್ಲ. ನಾವ್ ಎದ್ದೇಳ್ಬೇಕು. ಸ್ವಾಮಿ ವಿವೇಕಾನಂದರು ಹೇಳಲ್ವಾ, ಹೇಳಿರಿ ಎದ್ದೇಳಿರಿ.
ಗುರಿ ಮುಟ್ಟುವವರೆಗೂ ನಿಲ್ಲಬೇಡಿ ಅಂತ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಹುಟ್ಬಿಟ್ಟಿದ್ವಿ, ಆದ್ರೆ ಬಡವರಾಗಿ ಸಾಯಬಾರ್ದು ಅಂತ ಹೇಳ್ತಾರೆ ಅವರು. ಎಂತ ಒಳ್ಳೆ ಮಾತು ನೋಡ್ರಿ ಅವರು. ಬಡವರಾಗಿ ಹುಟ್ಟಿದ್ದು ಏನೋ ಒಂದ್ ಕಡೆಗೆ ಪಾಪನ ಪುಣ್ಯನ ಗೊತ್ತಿಲ್ಲ, ಆದ್ರೆ ಬಡವರಾಗೆ ಸಾಯಬಾರ್ದು. ಅದಕ್ಕೇನು ಏನ್ ಮಾಡ್ಬೇಕು? ಶಿಕ್ಷಣ, ಹೋರಾಟ ಇವೆರಡನ್ನ ಮಾಡಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪಾಠವನ್ನ ಕಲಿಸಿದ್ದಾರೆ. ಸಂವಿಧಾನದಲ್ಲಿ ಅವರು ಬರೆದು ಹೋಗಿದ್ದಾರೆ. ಏನು ಹಕ್ಕು ಕೇಳುವಂಥದ್ದು ನಮ್ಮ ಪ್ರತಿಯೊಬ್ಬರು, ನಮಗೆ ಹಕ್ಕಿದೆ ಕೇಳಲಿಕ್ಕೆ. ನಾವು ಕೂಡ ಕಂದಾಯವನ್ನ ಕಟ್ತೇವೆ ಸರ್ಕಾರಕ್ಕೆ. ನಮ್ಮ ಪಾಲನ್ನ ನಮಗೆ ಕೊಡಿ, ನಾವೇನು ಬೇರೆಯವರ ಪಾಲನ್ನ ಕೇಳ್ತಾ ಇಲ್ಲ. ಬೇರೆಯವರಿಗೆ ಎಷ್ಟು ಪಾಲನ್ನ ಕೊಡ್ತಾ ಇದ್ದೀರಾ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ನಮಗೆ ಸೇರಿರುವಂತ ಪಾಲನ್ನ ನಮಗೆ ಕೊಡ್ರಿ ಅಂತೇಳಿ ನಾವು ಕೇಳ್ತಾ ಇದೀವಿ ಅಷ್ಟೇ. ಹಾಗಾಗಿ ನೀವೆಲ್ಲರೂ ಕೂಡ ಏನು ಗಂಡು ಮಕ್ಕಳು, ಯುವಕರು ಎಲ್ಲ ಟೊಂಕ ಕಟ್ಕೊಂಡು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು. ಇವತ್ತು ನಮ್ಮ ರಾಜ್ಯ ಸಂಘ ಏನು ಈ ನೂರು ವರ್ಷ ಆಗ್ತತೆ ರಾಜ್ಯ ಸಂಘ ಪ್ರಾರಂಭ ಆಗಿ, ಅದನ್ನು ಕೂಡ ಚಿಕ್ಕೋಡಿಯಲ್ಲೇ ಮಾಡಬೇಕು ಅಂತೇಳಿ ಸಂಕಲ್ಪವನ್ನ ನಮ್ಮ ರಾಜ್ಯ ಸಂಘದವರು ಅಂದ್ಕೊಂಡಿದ್ದಾರೆ. ಇವತ್ತು ನಿಮ್ಮ ಭಾಗ್ಯ, ಯಾಕೆಂದ್ರೆ ಭಾಗ್ಯ ಬಂದಾಗ ಕಣ್ಣು ಮುಚ್ಕೊಂಡ್ರೆ ನಮ್ಮಂತ ದೌರ್ಭಾಗ್ಯವಂತರೇ ಯಾರಿಲ್ಲ. ನಿಮ್ಮ ಮನೆಯ ಬಾಗಿಲಿಗೆ ಹುಡ್ಕೊಂಡು ಬಂದಿದೆ ಆ ಕಾರ್ಯಕ್ರಮ. ಅದಕ್ಕೆ ನೀವುಗಳು ಸ್ಥಳವಂತಿಕರು, ಇಲ್ಲೇ ಸಮೀಪ ಇರುವಂಥವ್ರು ನೀವು. ನೀವುಗಳು ಹೆಚ್ಚು ಕಡಿಮೆ ಇಲ್ಲೇನೆ ಒಂದು ಸಾವಿರ ಜನ ಹೊರಡ್ಬೇಕು ನೀವು. ಎಲ್ಲ ಇದೇನು ಕೇವಲ ಒಂದೇ ಸಮಾಜದ ಫಂಕ್ಷನ್ ಅಲ್ಲ, ಎಲ್ಲಾ ಸಮಾಜದವರು ಎಲ್ಲರನ್ನ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಕರೆತನ್ನಿ, ನೀವು ಕೂಡ ಬನ್ನಿ ಅನ್ನುವಂಥ ಮಾತನ್ನು ಹೇಳಿ ನಮ್ಮೆರಡು ಮಾತನ್ನು ಮುಗಿಸುತ್ತೇವೆ. ನಿಮಗೆಲ್ಲರಿಗೂ ಶುಭವಾಗಲಿ.
ಶ್ರೀ ಶ್ರೀ ಯಾದವಾನಂದ ಸ್ವಾಮೀಜಿ, ಚಿತ್ರದುರ್ಗ. ಮೊದಲೇ ಈಗಾಗಲೇ ಮೊದಲೇ ಬಂದಾರ ನಾವು ಅವಾಗೆಲ್ಲ ನೋಡಿದ್ರಿ ಈಗಾಗಲೇ ನೀವೆಲ್ಲ. ಮತ್ತು ಈಗ ಯಾಕೆ ಬಂದಾರಪ್ಪ ಅಂದ್ರೆ ಈಗ ಸರ್ ಸ್ವಲ್ಪ ಹೇಳಿದಾರೆ. ಈಗ ನಿಮಗೆ ಚಿಕ್ಕೋಡ್ಯಾಗ ಬೃಹತ್ವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹಣಬರ ಸಮಾಜದ. ಇದು ಟೋಟಲ್ ರಾಜ್ಯ ಮಟ್ಟದ ಕಾರ್ಯಕ್ರಮ ಐತ್ರಿ. ಈಗ ಚೌಸನ್ ಕಾಲೇಜ್ ಅಂತೇಳಿ ವಿ ಎನ್ ಕೋತ್ ಸಾಹೇಬರು ಹತ್ತು ಗುಂಟೆ ಜಾಗ ಕೊಟ್ಟಿದ್ದಾರು ಕೃಷ್ಣ ಮಠ ಕಟ್ಟಾಕ. ಅದ್ರ ಗುದ್ಲಿ ಪೂಜಾನೂ ಐತಿ ಅದು ದಿವಸ ಫೆಬ್ರವರಿ ಹತ್ತಕ್ಕೆ. ಪ್ಲಸ್ ನಮ್ಮ ರಾಜ್ಯದ ರಾಜ್ಯ ಸಂಘದ ಒಂದು ನೂರು ವರ್ಷದ ಕಾರ್ಯಕ್ರಮನೂ ಇಲ್ಲೇ ಮಾಡೋರದಾರು. ಅದ್ರ ಜೊತೆ ಜೊತೆಗೆ ಅಜ್ಜಗಳದು ಹದಿನೈದು ವರ್ಷ ಆಗಿ ಹದಿನಾರನೇ ವರ್ಷಕ್ಕೆ ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕಂತ ಎಲ್ಲ ನಿರ್ಣಯ ಮಾಡಿದ್ದಾರೆ ಈಗಾಗಲೇ ರಾಜ್ಯ ಸಂಘದವರು. ಅದ್ರ ಜೊತೆ ಜೊತೆಗೆ ನಮ್ಮ ಚಿಕ್ಕೋಡಿಗೂ ಭಾಳ ಜವಾಬ್ದಾರಿ ಐತಿ. ಹಾಲಟ್ಟಿ ಮತ್ತು ಚಿಕ್ಕೋಡಿಯಲ್ಲಿ ಸಿಟಿಯಲ್ಲಿ ಪ್ರಭುವಾಡಿ ಕರುಣಗಲ್ಲಿ ಅವರೆಲ್ಲ ಕೂಡಿ ನಾವು ಭಾಳ ಜವಾಬ್ದಾರಿ ಐತಿ. ಆ ಜವಾಬ್ದಾರಿ ತೊಗೊಂಡು ನಾವು ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಕ್ಕೆ ಬಂದೇವ್ರಿ. ಮತ್ತು ಅಜ್ಜಗಳು ಮುಂದಿನ ಮತ್ತೆ ಮಾತಾಡ್ತಾರೆ. ಮತ್ತು ಹೆಚ್ಚಿನ ಜವಾಬ್ದಾರಿ ತೊಗೊಂಡು ನಾವು ಕೆಲಸ ಮಾಡ್ಬೇಕಾಗ್ತೈತಿ. ಅದು ಈಗಾಗಲೇ ಅಕ್ಕಗಳಿಗೆ ಎಲ್ಲರಿಗೂ ಹೇಳ್ಬೇಕಾಗ್ತೈತಿ. ಹೆಣ್ಮಕ್ಳದ್ದು ಕೆಲಸ ಐತ್ರಿ ಇದ್ರಾಗ. ಚಿಕ್ಕೋಡಿ ಸುತ್ತಮುತ್ತ ಹಳ್ಳ್ಯಾಗ ಹೆಣ್ಮಕ್ಳು ಜಾಸ್ತಿ ನಾವು ತರ್ಬೇಕಾಗ್ತೈತ್ರಿ. ಇಲ್ಲಿ ಆಜು ಬಾಜು ಎಷ್ಟು ನಮ್ಮ ಹಳ್ಳಿ ಇದಾವಲ್ಲ ಸರ್, ಬಾ ಬಾಜುಕಿನ ವಡ್ರಾಳ, ಕಸ್ಮಟ್ಟಿ, ಮದಲಟ್ಟಿ ಇಂಥಲ್ಲೆಲ್ಲ ನಮ್ಮ ಹೆಣ್ಮಕ್ಳು ಜಾಸ್ತಿ ಕರೆಸ್ತಂದು ಕಾರ್ಯಕ್ರಮಕ್ಕೆ ನಾವು ಅಂದ್ರೆ ಯಶಸ್ಸು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಎಲ್ಲರೂ ಕೇಳಿ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಟೀಮ್ ತಯಾರು ಮಾಡಿ ನಮ್ಗೆ ಕೊಡತ್ತಂದವ್ರು. ಹಾಲಟ್ಟಿಂದ ನೀವು ಒಂದು ಟೀಮ್ ಮಾಡಿ ನಮ್ಗೆ ಕೊಡ್ರಿ. ಯಾಕಂದ್ರೆ ನಾಳೆ ಅವರು ಹದಿನಾರು ತಾರೀಕು ಹದಿನೇಳು ತಾರೀಕು ಬರ್ತಾನೆ ಅಂದಾರೆ. ಬಂದ ಮ್ಯಾಗ ಆಯಾ ತಾಲೂಕದಾಗ ಅಲ್ಲಿ ಹೋಗೋರು ಅದಾರ. ಅವಾಗ ಎಲ್ಲರೂ ಕೂಡಿ ಒಂದೊಂದು ಟೀಮ್ ಮಾಡಿ ತಯಾರು ಮಾಡಿ ಕೊಡ್ರಿ. ಯಾಕಂದ್ರೆ ಅವ್ರ ಜೊತೆ ಜೊತೆಗೆ ಬೇಕು ಎಲ್ಲ ಕಡೆ ಅವ್ರವ್ರು ಒಂದೊಂದು ಬೇರೆ ಬೇರೆ ಮಾಡೋರು.
ಸರಿ, ಈಗ ಯಾರ ಹೆಸರು ಹೇಳಿಲ್ಲ, ಅವ್ರು ಏನ್ದಾರು ಏನು ಕಾರ್ಯವ್ಯವಸ್ಥಾರ ಅವ್ರ ಬಗ್ಗೆ ನಾ ನನಗೆ ಬರ್ತೈತಿ.
ಡಿ ಟಿ ಶ್ರೀ ಹಾಂ ಡಿ ಟಿ ಶ್ರೀ ಅದೇ ಸರ್, ಡಿ ಟಿ ಶ್ರೀನಿವಾಸ ನಮ್ಮ ವಿಧಾನ ಪರಿಷತ್ ಸದಸ್ಯದಾರ ನಮ್ಮ ಸಮಾಜದವರ. ಆಮೇಲೆ ನಾಗರಾಜ್ ಯಾದವ್ ಅವರು ವಿಧಾನ ಪರಿಷತ್ ಸದಸ್ಯದಾರು. ದೇವರ ಸಾರಿ ಇವರು ಧೀರಜ್ ಮುನಿರಾಜು ಅಂತ ಒಬ್ಬರು ಎಮ್ ಎಲ್ ಎ ಇದಾರು, ಅವರು ಜೊತೆ ಬರತ್ತಾರು. ಪೂರ್ಣಿಮಾಕ ಮಾಜಿ ಎಮ್ ಎಲ್ ಎ ಅವರು ಬರತ್ತಾರು. ಇವರೆಲ್ಲ ನಮ್ಮ ಜೊತೆ ಬರತ್ತಾರು. ಮತ್ತು ರಾಜ್ಯ ಸಂಘದಿಂದ ಒಂದು ಇಪ್ಪತ್ತು ಜನ ಬರತ್ತಾರ ಈಗ ಹದಿನೇಳು ತಾರೀಕು. ಅವರು ಅವರು ಇದೆಲ್ಲ ಕಾರ್ಯಕ್ರಮ ಸಲುವಾಗಿ ಎಲ್ಲ ಅಲ್ಲಿಂದ ಬಂದು ನಮ್ಮನ್ನ ಕೈ ಜೋಡಿಸಾರ್ದಾರು. ಅದಕ್ಕೆ ನಾವು ಎಲ್ಲರೂ ಕೂಡಿ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ಸು ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಕೇಳತ್ತೀವಿ ಸರ್.
ಸತಿ ಯಾಕೆ ಈಗಾಗಲೇ ಏನು ಬರಾಕತ್ತಾರ ಅಂತ ಹೇಳಿಲ್ಲ.
ಹೇಳ್ರಿ
ಈಗ ಈಗಾಗಲೇ ಅವ್ರು ಸ್ವಾಮಿ ಅಂತ ಹೇಳಿ ಆ ಕಡೆ ಏನ್ ಅಂತಾರ ಅಂತಂದ್ರ ಯಾದವ್ಗಳು ಯಾ ಅಂತಾರ.
ಹ್ಞೂ ಹೇಳಿ ಹೇಳಿ.
ಈ ಕಡೆ ನಮ್ಮಲ್ಲಿ ಏನೈತಿ ಯಾದವ್ ಅನ್ನೋದಿಲ್ಲ, ಹೌದಿಲ್ಲ, ಹಣಬರ ಅಂತ ಕರೀತಾರ. ಅದಕ್ಕೆ ಒಂದು ವಿನಂತಿ ಅಂತಂದ್ರೆ ಇಲ್ಲಿ ಪೂಜರಲ್ಲಿ ಅಂತಂದ್ರೆ ಅದು ಅದ್ರ ಜೊತೆಗೆ ಅಂತ ಹೇಳಲ್ಲ, ಈಗ ಯಾದವ್ ಅವರು ಒಂದು ಇದ್ರೊಳಗ ಹಣಬರ ಅಂತಕ್ಕಂಥ ಒಂದು ಶಬ್ದ ಅದನ್ನ ಕಾಯಂ ಆಗ್ಯದ ಬರ್ಲಿ ಅಂತಕ್ಕಂಥದ್ದೊಂದು ಶಬ್ದ.
ಇಲ್ಲ, ಸೇರಿಸ್ತೇವೆ ಬಿಡ್ರಿ ಸರ್, ಸೇರಿಸ್ತೇವೆ ಬಿಡ್ರಿ.
ಹ್ಮ್ ಹಾ ಇಲ್ಲ ಹಾ ಹಾ ಇಲ್ಲ ಈಗ ಇಲ್ಲ ಅವ್ರು ಹಾ ಈಗಾಗಲೇ ಅವ್ರು ಈಗ ಅವ್ರೇನ್ ಅಂತ ಹೇಳಲ್ಲ.
ಅದೇನು ಈಗ ನಾವು ಸಮಾಜ ನಮ್ಮ ಅನ್ಬರ್ ಸಮಾಜದ ಕಾರ್ಯಕ್ರಮ ಐತಿ ಕೇಳಿ ಮಾಡತ್ತಾರ. ಇಲ್ಲ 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 ಅವ್ರ ಭಾಷಣದಾಗೂ ಬರ್ತೈತ್ರಿ.
ಹಾ
ಈಗ ನಾವು ಜಿಲ್ಲಾ ಅನ್ಬರ್ ಸಮಾಜ ನೇತೃತ್ವದಾಗ ಮಾಡತ್ತಿರಲ್ಲ ಕಾರ್ಯಕ್ರಮ ಇದು.
ಇಲ್ಲ ಅದಾಯ್ತ್ರಿ, ಅದ ಅಟ್ಲೀಸ್ಟ್ ಅವ್ರಿಗೆ ಒಂದು ಇತ್ತು ಅದ್ರ ಸೂಚನೆ ಬಂದಿತ್ತು.
ಆಯ್ತಾಯ್ತು, ಮಾಡೋಣ ಮಾಡೋಣ.
ಕಾರಣ ಅಂದ್ರೆ ನಮ್ಮ ಜಾತಿ ನಮ್ಮ ಸಮಾಜಕ್ಕೆ ಸವಲತ್ತುಗಳು ಸಿಗಲಿ ಅಂತೇಳಿ ಹೋರಾಟ ಮಾಡಿ ಬೇರೆ ಬೇರೆ ಜಾತಿಯವರು ಸಹ ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಲಾಭ ಸಿಗ್ತಾ ಇದೆ. ನಾವು ಒಂದು ಕೊಡ್ತಾ ಇಲ್ಲ, ಒಗ್ಗಟ್ಟಾಗ್ತಾ ಇಲ್ಲ. ಒಗ್ಗಟ್ಟಾಗಿ ಈ ನಮ್ಮ ಜಾತಿಯನ್ನು ಆ ಒಂದು ಸವಲತ್ತು ಸಿಗುವಂತ ಜಾತಿಗೆ ಸೇರಿಸಿ ಒಂದು ಸವಲತ್ತುಗಳನ್ನು ಪಡೆದುಕೊಳ್ಳುವ ಒಂದು ವಿಚಾರದಿಂದನೇ ರಾಜ್ಯ ಮಟ್ಟದ ಸಮಾವೇಶ ನಡೀತಾ ಇದೆ. ಅದಕ್ಕೋಸ್ಕರ ನೀವೆಲ್ಲರೂ ಕೈ ಜೋಡಿಸಿದ ಆಗ್ಬೋದು ಅಂತ ನಾನು ಅನಿಸಿಕೆ ಇದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳು.
ಸಮಾಧಾನ ಸಮಾಧಾನ ಮಾಡ್ರಿ. ಅಲ್ಲಿ ಅಲ್ಲಿ ಕೈಯಾಗ ಹಿಡ್ಕೊರಿ, ಇಲ್ಲಿ ಕೊಡ್ರಿ ಅಪ್ಪ ಕೈಯಾಗ ಅಲ್ಲಿ.
ಸ್ವಾಮಿ ಮಾಡಿ ಸ್ವಾಮಿ ಸ್ವಾಮಿ ಸ್ವಾಮಿ.